ಮಗ ಎಂ ಬಿ ಬಿ ಎಸ್ ಓದೋದು ಇತ್ನ ಹೆಸರು ಎಲ್ಲ ಬಯಲಿಟ್ಟು ಕೇಳ್ತೀವಿ.
ಹೇಳಪ್ಪ, ನೀನೊಂದು ನಾಲ್ಕು ಮಾತು ಹೇಳಪ್ಪ.
ಒಂದ ಮಾತಲ್ಲಿ ಹೇಳ್ಬೇಕಂದ್ರೆ ಪ್ರೀತಿ, ವಿಶ್ವಾಸ, ನಂಬಿಕೆ ಇವಿಷ್ಟು ನನ್ನ ಇಲ್ಲಿ ಈ ಒಂದು ಮಟ್ಟಕ್ಕೆ ತನ್ ತರ್ಸೋದು. ಒಂದು ಪ್ರೀತಿ ಏನಪ್ಪ ಅಂದ್ರೆ ತಂದೆ ತಾಯಿ ಪ್ರೀತಿ, ಒಂದು ವಿಶ್ವಾಸ ಏನಪ್ಪ ಅಂದ್ರೆ ನಾ ಅವ್ರ ಮ್ಯಾಗ ಇಟ್ಟಿರೋ ವಿಶ್ವಾಸ, ಒಂದು ನಂಬಿಕೆ ಏನಪ್ಪ ಅಂದ್ರೆ ಇವ್ರ ಮ್ಯಾಗ ಇಟ್ಟು ನಡ್ಕೊಂಡಿರೋ ನಂಬಿಕೆ. ಈ ಮೂರೇ ಪದ, ಈ ಮೂರೇ ಪದದಿಂದ ನಾ ಈ ಒಂದು ಸ್ಥಾನಕ್ಕೆ ಅದಿತ್ತು. ಇವ್ರ ಒಂದು ಮೂವರಿಂದ, ತಂದೆ ತಾಯಿ ನಂಬಿದ ಒಂದು ದೇವರಿಂದ. ಧನ್ಯವಾದ.
ನಂಬು ನಂಬಲ ಮನವ ಹಂಬಲಿಸಿದ್ರು ಬರದು ನಂಬಿಕೆಯ ಕಾರಣ ಸಾಂಬನೊಲಿಯುವುದಕ್ಕಂದ್ರೆ ಆ ಅದ್ಭುತವಾದ ವಿಚಾರವನ್ನು ಹೇಳಿದೆ. ಯಾಕಂದ್ರೆ ಡಾಕ್ಟರ್ ಅಂದ್ರ ವೈದ್ಯ ನಾರಾಯಣ ಹರಿ ಅಂತ ಆ ವಿಚಾರವಾಗಿರ್ತಕ್ಕಂಥ ಸೀಟ್ ಯಾರ ಮ್ಯಾಗ ತಂದೆ ತಾಯಿ ಮತ್ತೆ ನಾನು ನಂಬಿರ್ತಕ್ಕಂಥ ಗುರುಗಳ ಮೇಲೆ ಅವರು ಅವ್ರ ಆಶೀರ್ವಾದ ಇರೋದಕ್ಕೆ ನಾನು ಇವತ್ತು ಎಂ ಬಿ ಬಿ ಎಸ್ ಓದಕ್ಕೆ ಅವಕಾಶ ಸಿಕ್ಕಂದ್ರೆ ಮುಂದೆ ಡಾಕ್ಟರ್ ಆಗಿ ನನ್ನ ಕೈಲಾದಷ್ಟು ಸ- ಜನ ಸೇವೆ ಮಾಡ್ತಂತ ಹೇಳ್ತಕ್ಕಂಥ ಹುಡುಗ ತುಂಬಾ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಮುಂದಿನ ಕಾರ್ಯಕ್ರಮ ಅನಿಮೇಷ್ ಅವ್ರು ನಡೆಸಿಕೊಡ್ಬೇಕಂತ ಕೇಳ್ಕೊಳ್ತೇನೆ. ಭಗವಂತ ನಂಬಿಕೆಯ ದೇವರು. ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ್.
ಜೈ ಮಂಗಲಂ ಜೈ ನಮಃ.
ಬಗಲು ಹೋಗ್ರಿ, ಬಗಲು ಹೋಗ್ರಿ, ಇಲ್ಲೋರಿ ಕಾಣಲ್ಲ.